ಏಪ್ರಿಲ್ ಮೇ ತಿಂಗಳು ಬಂತೆಂದ್ರೆ ಸಾಕು, ಮಾವಿನ ಹಣ್ಣು ಹಲಸಿನ ಹಣ್ಣುಗಳ ಘಮ ಮೂಗಿಗೆ ಬಡಿತದೆ. ಈ ಮಾವು ಹಲಸಿನ ಹಣ್ಣಿನ ಸೀಸನ್ ನಡುವೆ ಇನ್ನೊಂದು ಹಣ್ಣು ತನ್ನ ಬಣ್ಣ ಮತ್ತು ರುಚಿಯಿಂದ ಗಮನ ಸೆಳೆಯುತ್ತಿದೆ. ರಸ್ತೆಯ ಬದಿಗಳಲ್ಲಿ ಭಾರೀ ಗಾತ್ರದ ಮರದಲ್ಲಿ ಆಗುವ ಈ ಹಣ್ಣಿಗೆ ಭಾರೀ ಬೇಡಿಕೆ. ಅಷ್ಟಕ್ಕೂ ಇದು ಯಾವ ಹಣ್ಣು, ಇದರಿಂದ ಆಗುವ ಪ್ರಯೋಜನವಾದ್ರೂ ಏನು ಅಂತೀರಾ? ಈ ವರದಿ ನೋಡಿ. ಹೀಗೆ ರಸ್ತೆ ಬದಿಗಳಲ್ಲಿ ಜನರು ಹೆಕ್ಕಿ ಹೆಕ್ಕಿ ತಿಂತಾ ಇರೋದಾದ್ರೂ ಏನು? ಅಯ್ಯೋ, ಆ ಬೃಹತ್ ಗಾತ್ರದ ಮರಕ್ಕೆ ಕಲ್ಲು ಎಸೆದು ರಸ್ತೆಗೆ ಬಿದ್ದಿರುವುದನ್ನ ಗಬಗಬನೆ ತಿಂತಾರಲ್ಲ, ಏನದು ಅನ್ಕೊಂಡ್ರಾ? ಹೌದು, ಇದು ಸದ್ಯ ಮಾರುಕಟ್ಟೆಯಲ್ಲಿ ಭಾರೀ ಬೇಡಿಕೆ ಇರುವಂತಹ ನೇರಳೆ ಹಣ್ಣು. ಈಗಿನ ಮಾವು ಹಲಸಿನ ಸೀಸನ್ಗಳ ನಡುವೆ ಸಿಗುವಂತಹ ಭಾರೀ ಬೇಡಿಕೆಯ ಹಣ್ಣು. ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು ಪುತ್ತೂರಿನ ಮೊಟ್ಟತಡ್ಕದ ರಾಷ್ಟ್ರೀಯ ಗೇರು ಸಂಶೋಧನಾ ನಿರ್ದೇಶನಾಲಯದ ಸಮೀಪ. ಇಲ್ಲಿ NRCC ಅವರು ಗೇರು ಬೀಜದ ನಡುವೆ ರಸ್ತೆಯ ಬದಿಗಳಲ್ಲಿ ನೇರಳೆ ಹಣ್ಣಿನ ಗಿಡಗಳನ್ನು ನೆಟ್ಟಿದ್ದಾರೆ. ಹಿಂದೆ ಗಿಡವಾಗಿದ್ದು ಈಗ ಮರವಾಗಿ ಬೆಳೆದು ಅದರಿಂದ ಹಣ್ಣಿನ ಆಸ್ವಾದ ಜನರಿಗೆ ಸಿಗ್ತಾ ಇದೆ. ಈ ರಸ್ತೆ ನೇರಳೆ ಹಣ್ಣಿನ ಸ್ಟ್ರೀಟ್ ಆಗಿ ಮಾರ್ಪಟ್ಟಿದೆ. ಜನರು ಅತ್ತಿಂದ ಇತ್ತ ಹೋಗುವಾಗ ಅಲ್ಲಿ ಒಮ್ಮೆ ನಿಂತು ಮರದಲ್ಲಿರುವ ನೇರಳೆ ಹಣ್ಣಿಗೆ ಕಲ್ಲೆಸೆದು ಕೆಳಗೆ ಬಿದ್ದುದನ್ನ ಹೆಕ್ಕಿ ತಿಂದು ಹೋಗುವುದು ಸಾಮಾನ್ಯವಾಗಿ ಬಿಟ್ಟಿದೆ.
ಉಂಡತ. NRC director ನಮ್ಮನೆ. ವೇಸ್ಟ್.
ಈ ನೇರಳೆ ಹಣ್ಣಿನ ಬಣ್ಣವೇ ತುಂಬಾ ಆಕರ್ಷಕ. ಇನ್ನು ಇದನ್ನ ತಿಂದರಂತೂ ಬಾಯಿಯೆಲ್ಲ ನೇರಳೆಯೇ ನೇರಳೆ. ಈ ಹಣ್ಣಿಗೂ ನಮ್ಮ ಬಾಲ್ಯಕ್ಕೂ ಅವಿನಾಭಾವ ಸಂಬಂಧ ಇದೆ. ಸಣ್ಣವರಿರುವಾಗ ಈ ನೇರಳೆ ಹಣ್ಣಿನ ಬಗ್ಗೆ ಏನೋ ವಿಪರೀತ ಆಕರ್ಷಣೆ ಇರ್ತದೆ. ಆಗೆಲ್ಲ ಕಾಡು ಹಣ್ಣಾಗಿದ್ದ ನೇರಳೆ ಈಗ ಮಾರುಕಟ್ಟೆಯಲ್ಲಿ ಪ್ರಮುಖ ಹಣ್ಣಾಗಿ ಗಮನ ಸೆಳೆಯುತ್ತಾ ಇದೆ. ಅದರಲ್ಲೂ ಮಾನ್ಸೂನ್ ಸೀಸನ್ನಲ್ಲಿ ಈ ಹಣ್ಣು ಹೆಚ್ಚಾಗಿ ಕಾಣಿಸಿಕೊಳ್ತಿದೆ. ಆರೋಗ್ಯಕ್ಕೂ ಒಳ್ಳೆಯದು ಎಂಬ ಕಾರಣಕ್ಕೆ ಬಹುತೇಕ ಜನರು ಈ ಹಣ್ಣನ್ನು ತಿನ್ನಲು ಇಷ್ಟಪಡ್ತಾರೆ. ಮಾರುಕಟ್ಟೆಯಲ್ಲೂ ಈ ಹಣ್ಣಿನ ದರ ಕೆಜಿಗೆ 550 ರೂಪಾಯಿಗೂ ಹೆಚ್ಚು.
ಇದು ನಮ್ಮ NRC ಸ್ಟ್ರೀಟಲ್ಲಿರುವ ನೇರಳೆ ಹಣ್ಣಿನ ಮರ. ಇಲ್ಲಿ ಸೀಸನಲ್ಲಿ ಒಳ್ಳೆ ಒಳ್ಳೆ ನೇರಳೆ ಹಣ್ಣಾಗ್ತದೆ. ಭಾರಿ ಒಳ್ಳೆ ಪರಿಸರ. ಇದರಿಂದಾಗಿ ಈ ಪರಿಸರ ನಾವು ಎಷ್ಟು ಉಳಿಸ್ತೇವೆ ಅಷ್ಟು ನಮಗೆ.
ಎಷ್ಟು ಮರಗಳಿದೆ? ಯಾವ?
ತುಂಬ ಮರ ಇದೆ. ಹಿತವಾಗಿ ನಾವು ಆರೋಗ್ಯವಾಗಿ ಜೀವನ ಮಾಡಲಿಕ್ಕೆ ಇಂಥ ಪರಿಸರ ಯಾವಾಗಲೂ ಇರಬೇಕು.
ನೇರಳೆ ಹಣ್ಣಿಂದ ಯಾವ ರೀತಿ?
ಮರ ಎಷ್ಟು ಇರ್ತದೆ ಆಗ ನಮಗೆ ಉಸಿರಾಡಲಿಕ್ಕೆ ಆಮ್ಲಜನಕ ಅಂತ ಎಲ್ಲ ವ್ಯವಸ್ಥೆಗಳು ಆಗ್ತದೆ.
ನೇರಳೆ ಹಣ್ಣಿಂದ ಯಾವ ರೀತಿ ಆರೋಗ್ಯಕ್ಕೆ?
ನೇರಳೆ ಹಣ್ಣಿಂದ ನಿಮಗೆ ರಕ್ತ, ಶುಗರ್, BP, cholesterol ಎಲ್ಲ ಕಂಟ್ರೋಲ್ ಬರ್ತದೆ.
ಆ ಬೀಜ ಒಣಗಿಸಿ ಹುಡಿ ಮಾಡಿದ್ರೆ?
ಬೀಜ ಒಣಗಿಸಿ ಹುಡಿ ಮಾಡಿದರೆ, ಅದನ್ನು ಕಷಾಯ ಮಾಡಿ ಕುಡಿದ್ರೆ ನಿಮ್ಮ ಆರೋಗ್ಯ ಉತ್ತಮ ಆಗ್ತದೆ.
ಈ ಹಣ್ಣನ್ನ ಹಾಗೇ ತಿಂದ್ರೂ ಚಂದ. ನೇರಳೆ ಹಣ್ಣು ಕಬ್ಬಿನ, ಪೊಟ್ಯಾಷಿಯಂ ಮತ್ತು ವಿಟಮಿನ್ ಸಿಯ ಆಗರವಾಗಿದೆ. ಆಯುರ್ವೇದ ವೈದ್ಯ ಪದ್ಧತಿಯಲ್ಲಿ ಈ ಹಣ್ಣಿನ ಬಳಕೆ ಹೆಚ್ಚು. ಮಧುಮೇಹಿಗಳಿಗೆ ಈ ಹಣ್ಣಿನ ಸೇವನೆ ತುಂಬಾ ಉತ್ತಮ. ಈ ಹಣ್ಣಿಗೆ ಉಪ್ಪು ಉದುರಿಸಿ ತಿಂದ್ರೂ ತುಂಬಾ ಟೇಸ್ಟಿಯಾಗಿರ್ತದೆ. ಒಟ್ಟಿನಲ್ಲಿ ಮಾವು ಹಲಸಿನ ಸೀಸನ್ ನಡುವೆ ಜನರಿಗೆ ಇನ್ನಷ್ಟು ಹತ್ತಿರವಾದ ನೇರಳೆ ಹಣ್ಣಿನ ರುಚಿಯನ್ನ ಮರೆಯುವಂತಿಲ್ಲ.